ನನ್ನ ಮೈ ಕೊಯ್ದ್ರ ರಕ್ತ, ನಿನ್ನ ಮೈ ಕೊಯ್ದ್ರ ರಕ್ತ, ನಾನು ಒಂದ್ ಹೆಣ್ಣು.
ಈ ಹಿಂದೆ ಕುಪ್ಪಳ್ಳಿ ಪಂಚಾಯಿತಿಯಲ್ಲಿ ಅಧಿಕಾರದಲ್ಲಿದ್ದವರು ಲಕ್ಷ್ಮಮ್ಮ ಎಂಬ ಮಹಿಳೆಯನ್ನು ಅಟೆಂಡರ್ ಕೆಲಸಕ್ಕೆ ನಿಯೋಜನೆ ಮಾಡಿಕೊಂಡಿದ್ದು, ಅಧಿಕಾರ ಬದಲಾದ ನಂತರ ದಲಿತೆ ಎಂಬ ಕಾರಣಕ್ಕೆ ಪಂಚಾಯಿತಿಯಲ್ಲಿ ಕಸ ಗುಡಿಸುವ ಕೆಲಸಕ್ಕೆ ನಿಯೋಜನೆ ಮಾಡಿದ್ದಾರೆ ಎಂಬುದು ಆರೋಪವಾಗಿದೆ. ದಲಿತೆ ಎಂಬ ಕಾರಣಕ್ಕೆ ತಮ್ಮ ಕೈಯಿಂದ ನೀಡಿದ ಕಾಫಿ, ಟೀ ಕುಡಿಯೋದಕ್ಕೂ ಉಪಾಧ್ಯಕ್ಷ ರಾಘವೇಂದ್ರ ನಿರಾಕರಿಸಿ ಅಪಮಾನ ಮಾಡಿರುವುದಾಗಿ ಪಂಚಾಯಿತಿ ಮುಂದೆ ಗರಂ ಆಗಿದ್ಲು. ಇನ್ನು ನಾನು ಯಾವುದೇ ರೀತಿಯ ಜಾತಿ ನಿಂದನೆ ಮಾಡಿಲ್ಲ ಎಂದು ಪಂಚಾಯಿತಿ ಉಪಾಧ್ಯಕ್ಷ ರಾಘವೇಂದ್ರ ಸ್ಪಷ್ಟನೆ ನೀಡಿದ್ದು, ತಮ್ಮ ವಿರುದ್ಧ ಸುಳ್ಳು ಆರೋಪ ಮಾಡಿದ್ದಾರೆಂದು ಹೇಳಿದ್ದಾರೆ.
ಅಣ್ಣ, 2005ರಿಂದನೂ 2020ರವರೆಗೂ ನಂಬರ್ದು ತೊಂದರೆ ಇರಲ್ಲ ನಂಗೆ.
ನಿಮ್ಮ ಯಜಮಾನರಿಂದ ಹೇಳಕ್ಕ.
20ರಿಂದನೂ 10ರಿಂದ 5ರಿಂದನೂ 10ರವರೆಗೂ ತೊಂದರೆ ಇರಲ್ಲ, 10ರಿಂದ 15ರವರೆಗೂ ತೊಂದರೆ ಇರಲ್ಲ, 15ರಿಂದ 20ರವರೆಗೂ ತೊಂದರೆ ಇರಲ್ಲ. 2023ರಾಗ ಇದೇ ರಾಗಣ್ಣು ನಾನು ಟೀ ಕೊಡಕ್ ಹೋದ್ರೆ ಹಿಂಗೆ ತೆಗ್ ಬೌ ಎತ್ತಮ್ಮ ಎತ್ತಮ್ಮ, ನಾನು ನಿನ್ನ ಯಾರ ನಂಬರ್ದು ನಂಗೆ ತೊಂದರೆ ಇರಲ್ಲ. ಈ ರಾಗಣ್ಣು ನನ್ನ ಎತ್ತಿ ಎಮ್ಮನಿರೋದು ಬೇಡ ಅಂತ ಜನರಲ್ ಆಗಿ ಟೀ ಕಾಫಿ ಕೊಡಕ್ ಮಡ್ಕೊಂಡು ನನ್ನ ಎತ್ತಿ ಕಸ ಜನಕ್ಕೆ ಹಾಕಿದ್ರು. ಏನಣ್ಣ ನೋಡಿ, ನಾನು ಕರೆಕ್ಟಾಗಿ ಹೇಳ್ತಿದ್ದೆ. 2 ತಿಂಗಳ ಕಣ್ಣಿಗೆ ನಿದ್ದೆ ಇಲ್ಲ. ನಾ ಅದು ಅಲ್ದು ನನ್ನ ಮಗನ ಫೋನ್ ಮಾಡಿ ಹೇಳೋರು, ನಿಮ್ಮ ಅಮ್ಮನ ಮಾಡ್ತಾ ಅಲ್ಕ ಕೆಲ್ಸಕ್ಕ ಎತ್ತಿ ಹಾಸಿಗೆ ಹಾಕಿದ್ರಂತೆ. ನನ್ಗಿರೋದು ಒಂದು ಗಂಡು ಮಗುವ ಮುಂದಲ್ಲಿ ಹಿಡ್ಕೊಂಡು ಹೊಡೆದ ನನ್ನ ಮಗ, ನಿನ್ನ ಯಾಕೆ ಹಾಸಿಗೆ ಹಾಕಿದ್ರು ಅಂದ್ಬಿಟ್ಟು.
20 ವರ್ಷಗಳಿಂದ ಒಳಗಡೆ ಟೀ ಕೊಡ್ತಾ ಇದ್ಲು ಅವರು.
ಅಲ್ಲ, ಸರ್ಕಾರಿ ಕಚೇರಿಗಳಲ್ಲಿ ಒಂದು SC ಲೇಡಿ ಟೀ ಕೊಡಕ್ ಹೋದ್ರೆ ಒಬ್ಬ ಅಧಿಕಾರಿ ಮಾತಾಡ್ಬೋದಾ ಆ ಮಾತು?
ಏನಣ್ಣ ಇವಾಗ ತಪ್ಪ ಜೊತೆಗೂ ಹೋಗ್ಬೇಕಂತೆ, ಚರಂಡಿಗಳು ಎತ್ತಬೇಕಂತ ನಾನು. ಇದು ನ್ಯಾಯನಾ? ನಮ್ಮ ಯಜಮಾನ್ರು 23 ವರ್ಷ ದುಡ್ದವನೇ, 300 ರೂಪಾಯಿ ಸಂಬಳಕ್ಕೆ ಸತ್ತೋದ್ರು. ಪ್ರಪಂಚ ಎಲ್ಲ ಕೂಲಿ ಮಾಡಿ ನನ್ನ ಮಕ್ಕಳನ್ನ ನನ್ನ ಗಂಡನ್ ಸಾಕಿದ್ದು ಸ್ವಾಮಿ. ನಾನು ಇವತ್ತಿನಿಂದ ನಾನು ಎಸ್ಸಿ ಆದ್ದೆ. ನಾನು ಇವತ್ತು ಎಸ್ಸಿ ಆದ್ದೆ ಸ್ವಾಮಿ ನಾನು.
ಯಾರ್ಯಾರಿಗೆ ಯಾವ್ಯಾವ ಕೆಲಸ ಒಪ್ಪಿಸ್ಬೇಕೋ ಆ ಕೆಲಸ ಒಪ್ಪಿಸಿರೋದಕ್ಕೆ ಅವ್ರನ್ನೆಲ್ಲ ಎತ್ಕಟ್ಟಿ ಈ ಥರ ರಾಜಕೀಯ ಮಾಡ್ತಾ ಇದ್ದಾರೆ. ನೀವು ಪರಿಶ್ನ ಇಲ್ಲಿ ನೀವು ಬೈಟ್ ತಗೊಳ್ಳೋಕೆ ಮೊದಲೇ ನಿಮ್ಮ ಕಾರ್ಯ ಏನು ಅಂತ ಕೇಳ್ಬೋದಾಗಿತ್ತಲ್ಲ. ಎಸ್ ಸಿನೇ ಇರ್ಬೋದು ಸರ್, ನಮ್ಮ ಜೊತೆಲಿ ನಮ್ಮ ಅಧ್ಯಕ್ಷರು ಎಸ್ ಸಿನೇ, ನನ್ನ ಸ್ನೇಹಿತರು ಎಸ್ ಸಿಗಳೇ. ಆದರೆ ಅವ್ರ ಕಾರ್ಯ ಏನು? ಈಗ ನಾನು 2.5 ವರ್ಷ 5 ವರ್ಷ ಇರ್ಬೋದು ಅಷ್ಟೇ. ಅವರು ಸಹ 50-60 ವರ್ಷ ಇಲ್ಲಿ ಕೆಲಸ ಮಾಡ್ತಕ್ಕಂಥವ್ರು. ಗೌರ್ಮೆಂಟ್ ಅವ್ರಿಗೆ ಯಾವ ಥರ ರೆಸಲ್ಯೂಷನ್ ಮಾಡಿ ತೊಗೊಂಡಿದೆ ಅಂತೇಳಿ ಕೇಳಿ.
Jangalahalli Ashwath, CTV news, Chikkaballapur.
ಬಾರ ಎಷ್ಟೇ.
ಅಧಿಕಾರಿಗಳೆಲ್ಲ ಇಲ್ಲಿ ಕೆಲಸ ಮಾಡೋರು, ಇಲ್ಲಿ ಅಧಿಕಾರಿ.
ಅವರು ಅವ್ರದ್ದು.